ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಇತ್ತೀಚೆಗೆ ಯಾವ ಭಾರತೀಯರು ಟಿಮೋರ್ ಲೆಸ್ಟೆಯ ಅತ್ಯುನ್ನತ ನಾಗರಿಕ Grand Collar of the Order ಪ್ರಶಸ್ತಿಯನ್ನು ಪಡೆದರು? Option A Draupadi Murmu, option B Narendra Modi, option C Neeraj Chopra, option D S Jaishankar. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ದ್ರೌಪದಿ ಮುರ್ಮು. ದ್ರೌಪದಿ ಮುರ್ಮುರವರು ಟಿಮೋರ್ ಲೆಸ್ಟೆಯ ಅತ್ಯುನ್ನತ ನಾಗರಿಕ Grand Collar of the Order ಪ್ರಶಸ್ತಿಯನ್ನು ಪಡೆದರು. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ INS Shalki ಎಂದರೇನು? ಆಪ್ಷನ್ ಎ ಡೀಸೆಲ್ ವಿದ್ಯುತ್ ಜಲಾಂತರ್ಗಾಮಿ, ಆಪ್ಷನ್ ಬಿ ವಿಮಾನ ವಾಹಕ ನೌಕೆ, ಆಪ್ಷನ್ ಸಿ ಸ್ಟೆಲ್ತ್ ವಿಧ್ವಂಸಕ, ಆಪ್ಷನ್ ಡಿ ರಿಕವರಿ ಹಡಗು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಡೀಸೆಲ್ ವಿದ್ಯುತ್ ಜಲಾಂತರ್ಗಾಮಿ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ INS Shalki ಎಂದರೆ ಡೀಸೆಲ್ ವಿದ್ಯುತ್ ಜಲಾಂತರ್ಗಾಮಿ ಆಗಿದೆ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ತುರ್ಕಾನಾ ಸರೋವರವು ಯಾವ ದೇಶದಲ್ಲಿದೆ? Option A Nigeria, option B Kenya, option C Russia, option D Ukraine. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕೀನ್ಯಾ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ತುರ್ಕಾನಾ ಸರೋವರವು ಕೀನ್ಯಾ ದೇಶದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಗುರು ಘಾಸಿದಾಸ್ ತಮೋರ್ ಪಿಂಗ್ಲಾ ಟೈಗರ್ ರಿಸರ್ವ್ ಯಾವ ರಾಜ್ಯದಲ್ಲಿದೆ? Option A Kerala, option B Chhattisgarh, option C Odisha, option D Tamil Nadu. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಛತ್ತೀಸ್ಗಢ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಗುರು ಘಾಸಿದಾಸ್ ತಮೋರ್ ಪಿಂಗ್ಲಾ ಟೈಗರ್ ರಿಸರ್ವ್ ಛತ್ತೀಸ್ಗಢ ರಾಜ್ಯದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಪ್ರತಿ ವರ್ಷ ಹಿರೋಶಿಮಾ ದಿನ ಯಾವ ದಿನದಂದು ಆಚರಿಸಲಾಗುತ್ತದೆ? Option A 5 August, option B 6 August, option C 7 August, option D 8 August.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 6 ಆಗಸ್ಟ್. ಪ್ರತಿ ವರ್ಷ 6 ಆಗಸ್ಟ್ ದಿನದಂದು ಹಿರೋಶಿಮಾ ದಿನ ಎಂದು ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ: ಇತ್ತೀಚೆಗೆ ಯಾವ ಸಂಸ್ಥೆಯು ನವೀಕರಿಸಿದ Integrated Fire Management Voluntary Guidelines Strategic Actions ಅನ್ನು ಬಿಡುಗಡೆ ಮಾಡಿದೆ? Option A FAO, option B UNDP, option C UNEP, option D IMF. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ FAO. ಇತ್ತೀಚೆಗೆ ನವೀಕರಿಸಿದ Integrated Fire Management Voluntary Guidelines Strategic Actions ಅನ್ನು FAO ಬಿಡುಗಡೆ ಮಾಡಿದೆ. ಮುಂದಿನ ಪ್ರಶ್ನೆ: ಇತ್ತೀಚೆಗೆ ಯಾರು ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ನ ಹೊಸ ಅಧ್ಯಕ್ಷರು? Option A Preethi Sudan, option B doctor ಕೈಗಳಧ್ವನಿ, option C Sameer V Kamath, option D Challa Srinivasulu. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಪ್ರೀತಿ ಸುದನ್. ಪ್ರೀತಿ ಸುದನ್ ಅವರು ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ನ ಹೊಸ ಅಧ್ಯಕ್ಷರು ಆಗಿದ್ದಾರೆ. ಮುಂದಿನ ಪ್ರಶ್ನೆ: ಯಾವ ಸಚಿವಾಲಯವು ಇತ್ತೀಚೆಗೆ ಬೆಲೆ monitoring system PMS mobile application ಆವೃತ್ತಿ 4.0 ಅನ್ನು ಪ್ರಾರಂಭಿಸಿದೆ? ಆಪ್ಷನ್ ಎ ವಿದ್ಯುತ್ ಸಚಿವಾಲಯ, ಆಪ್ಷನ್ ಬಿ ಕೃಷಿ ಸಚಿವಾಲಯ, ಆಪ್ಷನ್ ಸಿ ಗ್ರಾಹಕ ವ್ಯವಹಾರಗಳ ಸಚಿವಾಲಯ, ಆಪ್ಷನ್ ಡಿ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಗ್ರಾಹಕ ವ್ಯವಹಾರಗಳ ಸಚಿವಾಲಯ. ಗ್ರಾಹಕ ವ್ಯವಹಾರಗಳ ಸಚಿವಾಲಯವು ಬೆಲೆ ಮಾನಿಟರಿಂಗ್ ಸಿಸ್ಟಮ್ PMS mobile ಅಪ್ಲಿಕೇಶನ್ನ ಆವೃತ್ತಿ 4.0ವನ್ನು ಪ್ರಾರಂಭಿಸಿದೆ. ಮುಂದಿನ ಪ್ರಶ್ನೆ: ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಕಮಾಜ್ 53949 ಟೈಫೋನ್ ಕೆ ವಾಹನದ ಪ್ರಾಥಮಿಕ ಉದ್ದೇಶವೇನು? ಆಪ್ಷನ್ ಎ ಗಣಿ ಅಪಾಯದ ಪ್ರದೇಶಗಳಲ್ಲಿ ಪಡೆಗಳು ಮತ್ತು ಮಿಲಿಟರಿ ಸರಕುಗಳ ಸುರಕ್ಷಿತ ಸಾಗಣೆ, ಆಪ್ಷನ್ ಬಿ ನಾಗರಿಕರ ಸಾರಿಗೆ, ಆಪ್ಷನ್ ಸಿ ಕೃಷಿ ಉದ್ದೇಶಗಳು, ಆಪ್ಷನ್ ಡಿ ಬಾಹ್ಯಾಕಾಶ ಪರಿಶೋಧನೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಗಣಿ ಅಪಾಯದ ಪ್ರದೇಶಗಳಲ್ಲಿ ಪಡೆಗಳು ಮತ್ತು ಮಿಲಿಟರಿ ಸರಕುಗಳ ಸುರಕ್ಷಿತ ಸಾಗಣೆ ಕಮಾಜ್ 53949 ಟೈಫೋನ್ ಕೆ ವಾಹನದ ಪ್ರಾಥಮಿಕ ಉದ್ದೇಶವಾಗಿದೆ. ಮುಂದಿನ ಪ್ರಶ್ನೆ: ಇತ್ತೀಚಿನ ಮಾಹಿತಿಯ ಪ್ರಕಾರ ಯಾವ ದೇಶವು ವಿಶ್ವದ ಎರಡನೇ ಅತಿದೊಡ್ಡ ಅಲ್ಯೂಮಿನಿಯಂ ಉತ್ಪಾದಕವಾಗಿದೆ? Option A Australia, option B Bharat, option C Japan, option D Russia.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಭಾರತ ದೇಶವು ವಿಶ್ವದ ಎರಡನೇ ಅತಿದೊಡ್ಡ ಅಲ್ಯೂಮಿನಿಯಂ ಉತ್ಪಾದಕ ದೇಶವಾಗಿದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಪುರಾತತ್ವ ತಜ್ಞರು ಟೆರಕೋಟಾ ಪೈಪ್ಲೈನ್ ಅನ್ನು ಯಾವ ಸಂಗಮಯುಗದ ಸೈಟ್ ಅನ್ನು ತಮಿಳುನಾಡಿನಲ್ಲಿ ಪತ್ತೆ ಮಾಡಿದ್ದಾರೆ? Option A Mussoorie, option B Keezhadi, option C Homeland, option D Thondi. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕೀಲಾಡಿ. ಮುಂದಿನ ಪ್ರಶ್ನೆ, ವಿಶ್ವ ಶ್ವಾಸಕೋಶದ ಕ್ಯಾನ್ಸರ್ ದಿನದ 2024ರ ಥೀಮ್ ಏನು? ಆಪ್ಷನ್ ಎ ದೀರ್ಘಾವಧಿಯ ಬದುಕುಳಿಯುವಿಕೆ ನಿರೀಕ್ಷೆಗಿಂತ ತಡೆಗಟ್ಟುವಿಕೆಯ ಉಸಿರು ಉತ್ತಮವಾಗಿದೆ. ಆಪ್ಷನ್ ಎ ಶ್ವಾಸಕೋಶದ ಕ್ಯಾನ್ಸರ್ ತಡೆಗಟ್ಟುವ ಕ್ರಮಗಳು. ಆಪ್ಷನ್ ಸಿ ನಿಮ್ಮ ಶ್ವಾಸಕೋಶಗಳಿಗೆ ಕಾಳಜಿ ವಹಿಸಿ. ಆಪ್ಷನ್ ಡಿ ಪ್ರತಿಯೊಬ್ಬರೂ ಕ್ಯಾನ್ಸರ್ ಆರೈಕೆಗೆ ಪ್ರವೇಶಕ್ಕೆ ಅರ್ಹರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರತಿಯೊಬ್ಬರೂ ಕ್ಯಾನ್ಸರ್ ಆರೈಕೆ ಪ್ರವೇಶಕ್ಕೆ ಅರ್ಹರು. ವಿಶ್ವ ಶ್ವಾಸಕೋಶದ ಕ್ಯಾನ್ಸರ್ ದಿನದ 2024ರ ಥೀಮ್ ಆಗಿದೆ. ಮುಂದಿನ ಪ್ರಶ್ನೆ, ಸುದ್ದಿಯಲ್ಲಿ ಕಾಣಿಸಿಕೊಂಡ ಲೆಕೆಂಬಿ ಔಷಧವನ್ನು ಯಾವ ಕಾಯಿಲೆಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ? Option A dengue, option B Alzheimer, option C TB, option D ರಕ್ತದ ಕ್ಯಾನ್ಸರ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಅಲ್ಝೈಮರ್. ಲೆಕೆಂಬಿ ಔಷಧವನ್ನು ಅಲ್ಝೈಮರ್ ಕಾಯಿಲೆಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ಸಚಿವಾಲಯವು 6ರಿಂದ 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಬ್ಯಾಗ್ ರಹಿತ ದಿನಗಳಿಗಾಗಿ ಮಾರ್ಗಸೂಚಿಗಳನ್ನು ಪರಿಚಯಿಸಿದೆ? ಆಪ್ಷನ್ ಎ ಗೃಹ ವ್ಯವಹಾರಗಳ ಸಚಿವಾಲಯ, ಆಪ್ಷನ್ ಬಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ, ಆಪ್ಷನ್ ಸಿ ಶಿಕ್ಷಣ ಸಚಿವಾಲಯ, ಆಪ್ಷನ್ ಡಿ ವಿದ್ಯುತ್ ಸಚಿವಾಲಯ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಶಿಕ್ಷಣ ಸಚಿವಾಲಯ. ಶಿಕ್ಷಣ ಸಚಿವಾಲಯವು 6ರಿಂದ 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಬ್ಯಾಗ್ ರಹಿತ ದಿನಗಳಿಗಾಗಿ ಮಾರ್ಗಸೂಚಿಗಳನ್ನು ಪರಿಚಯಿಸಿದೆ. ಮುಂದಿನ ಪ್ರಶ್ನೆ, ತೇಜಸ್ ಲೈಟ್ ಕಾಂಬ್ಯಾಟ್ ಏರ್ಕ್ರಾಫ್ಟ್ ಅನ್ನು ಇತ್ತೀಚೆಗೆ ಸುದ್ದಿಯಲ್ಲಿ ನೋಡಲಾಗಿದೆ. ಇದನ್ನು ಯಾವ ಸಂಸ್ಥೆಯು ಅಭಿವೃದ್ಧಿಪಡಿಸಿದೆ? Option A DRDO, option B ISRO, option C BHEL, option D JAXA.
ಈ ಪ್ರಶ್ನೆಯ ಸರಿಯಾದ ಉತ್ತರ option A, DRDO. Tejas light combat aircraft ಅನ್ನು ಡಿಆರ್ಡಿಒ ಸಂಸ್ಥೆಯು ಅಭಿವೃದ್ಧಿಪಡಿಸಿದೆ. ಮುಂದಿನ ಪ್ರಶ್ನೆ, ಕೃಷ್ಣರಾಜಸಾಗರ ಕೆಆರ್ಎಸ್ ಅಣೆಕಟ್ಟು ಯಾವ ರಾಜ್ಯದಲ್ಲಿದೆ? Option A Karnataka, option B Tamil Nadu, option C Gujarat, option D Kerala. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕರ್ನಾಟಕ. ಕೃಷ್ಣರಾಜಸಾಗರ ಕೆಆರ್ಎಸ್ ಅಣೆಕಟ್ಟು ಕರ್ನಾಟಕ ರಾಜ್ಯದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಭಾರತದ ಚಂದ್ರಯಾನ 3 ಮಿಷನ್ ಆಗಸ್ಟ್ 2024ರಲ್ಲಿ ಚಂದ್ರನ ಯಾವ ಭಾಗದಲ್ಲಿ ಗ್ಯಾಲಕ್ಸಿಯ ಯಾವ ಭಾಗಕ್ಕೆ ಯಶಸ್ವಿಯಾಗಿ ಇಳಿಯಿತು? ಆಪ್ಷನ್ ಎ ಉತ್ತರ ಧ್ರುವ, ಆಪ್ಷನ್ ಬಿ ದಕ್ಷಿಣ ಧ್ರುವ, ಆಪ್ಷನ್ ಸಿ ಸಮಭಾಜಕ, ಆಪ್ಷನ್ ಡಿ ದೂರದ ಭಾಗ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ದಕ್ಷಿಣ ಧ್ರುವ. ಚಂದ್ರಯಾನ 3 ಮಿಷನ್ ಅನ್ನು 2024ರ ಆಗಸ್ಟಿನಲ್ಲಿ ದಕ್ಷಿಣ ಧ್ರುವದಲ್ಲಿ ಇಳಿಸಲಾಯಿತು.